ಸನಾತನ ಧರ್ಮೀಯರಿಂದ ದೂರವಿರಿ ಎಂಬ ಸಿಎಂ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸನಾತನ ಧರ್ಮೀಯರಿಂದ ದೂರವಿರಿ ಎನ್ನುವಂತಹ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಹಿಂದೆ ತಮಿಳುನಾಡಲ್ಲಿ ಸಿಎಂ ಸ್ಟಾಲಿನ್ ಮಗ ಕೂಡ ಹೇಳಿದ್ರು, ಅದನ್ನೇ ಸಿಎಂ ಸಿದ್ದರಾಮಯ್ಯನವರು ಕೂಡ ಇದೀಗ ಹೇಳ್ತಾ ಇದ್ದಾರೆ. ಸನಾತನ ಧರ್ಮದ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ, ಹಿಂದೂ ಸಮಾಜ ಬಿಟ್ಟು ಹೊರಬನ್ನಿ ಅಂತ ಹೇಳ್ತಿದ್ದಾರೆ. ಇದು ಖಂಡಿತವಾಗಿ ಕೂಡ ಯಶಸ್ವಿ ಆಗಲ್ಲ. ನಮ್ಮ ರಾಜ್ಯದ ಜನ ಸನಾತನ ಸಂಸ್ಕೃತಿ, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರುವವರು. ಸಿಎಂ ಹೇಳಿಕೆ ಮೂರ್ಖತನದ ಪರಮಾವಧಿಯಾಗಿದೆ. ಈ ರೀತಿಯಾಗಿರುವಂತ ಒಂದು ಹೇಳಿಕೆಯನ್ನ Jagadish Shettar ಹೇಳಿರುವಂಥದ್ದು. ಸಿಎಂ ಹೇಳಿರುವಂಥದ್ದು ಮೂರ್ಖತನದ ಪರಮಾವಧಿಯಾಗಿದೆ. ಅದರಿಂದ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ Jagadish Shettar ಕಿಡಿಕಾರಿದ್ದಾರೆ. ಸನಾತನ ಧರ್ಮೀಯರಿಂದ ದೂರವಿರಿ ಎನ್ನುವಂತ ಒಂದು ಸಿಎಂ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ಈ ಹಿಂದೆ ಸಿಎಂ ಸಿದ್ ಒಂದು ಏನ್ ತಮಿಳುನಾಡಲ್ಲಿ ಸಿಎಂ ಸ್ಟಾಲಿನ್ ಮಗ ಕೂಡ ಇದೇ ರೀತಿಯಾಗಿ ಹೇಳಿದ್ದಾರೆ. ಅದನ್ನೇ ಇದೀಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ದಾರೆ. ತಮಿಳುನಾಡಿನ ಮಾದರಿಯನ್ನೇ ಅನುಸರಿಸಬೇಕು ಅಂತ ಕೂಡ ಮೊದಲು ಹೇಳಿದ್ರು. ಅದೇ ರೀತಿಯಾಗಿ ಈಗ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಮಗ ಹೇಳಿದ್ರು ಏನೋ, ಅದನ್ನೇ ಈಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇದ್ದಾರೆ. ಸನಾತನ ಧರ್ಮದ ಬಗ್ಗೆ ಇಷ್ಟೊಂದು ಹಗುರವಾಗಿ ಅವರು ಮಾತನಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದ ಜನ ಸನಾತನ ಸಂಸ್ಕೃತಿ, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರುವವರು. ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ Jagadish Shettar ಅವರು ಕಿಡಿಕಾರಿದ್ದಾರೆ.
ಮುಖ್ಯಮಂತ್ರಿಯ ಮಗ, ಆ ಸ್ಟಾಲಿನ್ ಮಗ ಏನೊಂದು ಹೇಳಿದ್ರಲ್ಲ, ಸನಾತನ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಅದೇ ಪರಂಪರೆಯಿಂದ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಅದರಿಂದ ದೂರ ಇದೆ ಅಂತಂದ್ರೆ ಹಿಂದೂ ಸಮಾಜವನ್ನೇ ಬಿಟ್ಟು ಹೊರಗಡೆ ಬರ್ರಿ ಅನ್ನುವಂಥ ರೀತಿಯಂತ ಇದೊಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ. ಇದು ಯಶಸ್ವಿ ಆಗುವುದಿಲ್ಲ. ನಮ್ಮ ನಾಡಿನ ಜನ, ಅದು karnataka ದಲ್ಲಿ ಇರ್ಬೋದು, ಇಡೀ ದೇಶದ ಜನ ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇದ್ದಂಥವ್ರು, ಹಿಂದೂ ಧರ್ಮದ ಧರ್ಮ ಆಚರಣೆ ಮಾಡುವಂಥ ಪ್ರವೃತ್ತಿ ಇದ್ದಂಥವ್ರು, ಅದರಿಂದ ಹೊರಗೆ ಬರ್ ಬರಬೇಕು ಅನ್ನುವಂಥದ್ದು ಏನು ಕರೆ ಮಾಡಿದ್ರಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತಾರೆ. ಈ ಹಿಂದೆ ತಮಿಳುನಾಡು ಮುಖ್ಯಮಂತ್ರಿಯ ಮಗ, ಆ ಸ್ಟಾಲಿನ್ ಮಗ ಏನೊಂದು ಹೇಳಿದ್ರಲ್ಲ, ಸನಾತನ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಅದೇ ಪರಂಪರೆಯಿಂದ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಅದರಿಂದ ದೂರ ಇದೆ ಅಂತಂದ್ರೆ ಹಿಂದೂ ಸಮಾಜವನ್ನು ಬಿಟ್ಟು ಹೊರಗಡೆ ಬರ್ರಿ ಅನ್ನುವಂಥ ರೀತಿಯಂತ ಇದೊಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ. ಇದು ಯಶಸ್ವಿ ಆಗುವುದಿಲ್ಲ. ನಮ್ಮ ನಾಡಿನ ಜನ, ಅದು karnataka ದಲ್ಲಿ ಇರ್ಬೋದು, ಇಡೀ ದೇಶದ ಜನ ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಂಥವ್ರು, ಹಿಂದೂ ಧರ್ಮದ ಧರ್ಮ ಆಚರಣೆ ಮಾಡುವಂಥ ಪ್ರವೃತ್ತಿ ಇದ್ದಂಥವ್ರು, ಅದರಿಂದ ಹೊರಗೆ ಬರ್ ಬರಬೇಕು ಅನ್ನುವಂಥದ್ದು ಏನು ಕರೆ ಮಾಡಿದಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತಾರೆ. ಈ ಹಿಂದೆ ತಮಿಳುನಾಡು ಮುಖ್ಯಮಂತ್ರಿಯ ಮಗ, ಆ ಸ್ಟಾಲಿನ್ ಮಗ ಏನೊಂದು ಹೇಳಿದ್ರಲ್ಲ, ಸನಾತನ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಅದೇ ಪರಂಪರೆಯಿಂದ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಅದರಿಂದ ದೂರ ಇದೆ ಅಂತಂದ್ರೆ ಹಿಂದೂ ಸಮಾಜವನ್ನು ಬಿಟ್ಟು ಹೊರಗಡೆ ಬರ್ರಿ ಅನ್ನುವಂಥ ರೀತಿಯಂತ ಇದೊಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ. ಇದು ಯಶಸ್ವಿ ಆಗುವುದಿಲ್ಲ. ನಮ್ಮ ನಾಡಿನ ಜನ, ಅದು karnataka ದಲ್ಲಿ ಇರ್ಬೋದು, ಇಡೀ ದೇಶದ ಜನ ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಂಥವ್ರು, ಹಿಂದೂ ಧರ್ಮದ ಧರ್ಮ ಆಚರಣೆ ಮಾಡುವಂಥ ಪ್ರವೃತ್ತಿ ಇದ್ದಂಥವ್ರು, ಅದರಿಂದ ಹೊರಗೆ ಬರ್ ಬರಬೇಕು ಅನ್ನುವಂಥದ್ದು ಏನು ಕರೆ ಮಾಡಿದಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತಾರೆ. ಈ ಹಿಂದೆ ತಮಿಳುನಾಡು.
ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagadish Shettar ಸಿಎಂ ಹೇಳಿಕೆಗೆ ಒಂದು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಹಿಂದೂ ಸಮಾಜ ಬಿಟ್ಟು ಹೊರಬನ್ನಿ, ಇದು ಖಂಡಿತವಾಗಿ ಕೂಡ ಯಶಸ್ವಿ ಆಗಲ್ಲ. ನಮ್ಮ ರಾಜ್ಯದ ಜನ ಸನಾತನ ಸಂಸ್ಕೃತಿ ಹಾಗೂ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರುವವರು. ಅದರಿಂದ ಸಿಎಂ ಹೇಳಿಕೆ ಅದು ಮೂರ್ಖತನದ ಒಂದು ಪರಮಾವಧಿಯಾಗಿದೆ ಅನ್ನುವಂತ ಒಂದು ಹೇಳಿಕೆಯನ್ನ Jagadish Shettar ಹೇಳಿರುವಂಥದ್ದು.